ಮಗುವಿನ ಉಳಿವಿಗೆ ಸ್ಪಂದಿಸಿದ ಜನಸ್ನೇಹಿ ಯೋಗೇಶ್ ಹಾಗೂ ತಂಡ.
ಜನಸ್ನೇಹಿ ಆಶ್ರಮದ ಕಡೆಯಿಂದ ಯೋಗೇಶ್ ಕೊಡ್ತಾ ಇಲ್ಲ, ಇದು ದೇವ್ರ ಮಕ್ಕಳ ಕಡೆಯಿಂದ. ನಮ್ಮ ಆಶ್ರಮದಲ್ಲಿರೋ ಸುಮಾರು ಅನಾಥರು ಇದ್ದಾರೆ, ನಿರ್ಗತಿಕರಿದ್ದಾರೆ. ಸೊ ಅಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಂದ ನಿಮಗೆ ಒಂದು ಸಣ್ಣ ಸೇವೆ, ಸಣ್ಣ ಸಹಾಯ.
ಆ ಮಗು ನಮ್ಮ ಕೀರ್ತನನ್ನ ಉಳಿಸ್ಕೊಳ್ಳೋ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡೋಣ.
ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ?
ನಿಮ್ಮ ಹೆಸರೇನು? ಕೀರ್ತನನಾ?
ಈ ಪುಟ್ಟ ಕಂದಮ್ಮನ ಹೆಸರು ಕೀರ್ತನ. ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋ ಆಫೀಸರ್ ಕಿಶೋರ್ ಹಾಗೂ ನಾಗಶ್ರೀ ಎಂಬುವರ ಮುದ್ದಿನ ಮಗಳು. ತಾನು ಯಾರು, ತನ್ನವರು ಯಾರು ಅನ್ನೋದನ್ನ ಅರ್ಥಕೊಳ್ತಿರೋ ಈ ಮುಗ್ಧ ಮಗುವಿನ ಬಾಳಲ್ಲಿ ಆ ವಿಧಿ ಆಟ ಶುರುವಿಟ್ಟಿದೆ. ಹೌದು, ಕೀರ್ತನಾಗೆ SMA ಅನ್ನೋ ಅಪರೂಪದ ಕಾಯಿಲೆ ಇದೆ. ಅದಕ್ಕೇನು ಚಿಕಿತ್ಸೆ ಹಾಗೂ ಔಷಧ ಎರಡೂ ಇದೆ. ಆದ್ರೆ ಅದರ ಬೆಲೆ ಬರೋಬ್ಬರಿ 16 ಕೋಟಿ ಅಂದ್ರೆ ನೀವು ನಂಬಲೇಬೇಕು.
ನನ್ನ ಕೈಲಾಗಿದ್ದು ಸಹಾಯ ಮಾಡ್ತೀನಿ, ನೋಡೋಣ ಎಷ್ಟು ಅಳ್ತಿಲ್ಲಪ್ಪ, ಕಣ್ಣಲ್ಲಿ ದೂರ ಬಿದ್ದುಬಿಟ್ಟಿದೆ.
ದೇವರಿಗೂ ನಾನು ಶಾಪ ಹಾಕಿರುವೆ ಅಷ್ಟು ಕೋಪ.
ಕಿಚ್ಚನ ಕೂಗಿಗೆ ಜೊತೆಯಾಗಿ ಸಹಾಯಕ್ಕೆ ನಿಂತ ಜನಸ್ನೇಹಿ.
ನಿಮ್ಮ ಕೂಗು ಜನಕ್ಕೆ ಕೇಳಿಸ್ತೋ ಇಲ್ವೋ ಗೊತ್ತಿಲ್ಲ, ಭಗವಂತನಿಗಂತೂ 100% ಕೇಳುತ್ತೆ. ಯಾಕಂದ್ರೆ ಮಕ್ಕಳೇ ದೇವ್ರ ಸಮಾನರು ಅಲ್ಲಮ್ಮ? ನೀನ್ ದೇವ್ರ ಥರ ಅಲ್ವಾ? ಹ್ಞೂ, 100% ಕೇಳ್ತಾ ಇದ್ದೀನಿ.
ವಿಧಿ ನಿನ್ನ ಆಟಕ್ಕೆ ನಾನದೇ ಆಟಿಕೆ, ಹೃದಯ ಏತಕ್ಕೆ ನಿನಗಿಲ್ಲ.
ಸ್ನೇಹಿತರೆ, ಇದನ್ನು ದಯವಿಟ್ಟು ನಾನೊಂದೇ ಮನಸ್ಸಲ್ಲಿ ಹೇಳೋದು, ಯಾಕಪ್ಪ ಇದನ್ನೆಲ್ಲ ಕೊಡೋದು ವಿಡಿಯೋ ಮಾಡಬೇಕಾ ಅಥವಾ ಕೊಟ್ಟಿರೋದನ್ನ ತೋರಿಸ್ಕೋಬೇಕಾ ಅಂತ ಕೇಳೋವಂಥವ್ರಿಗೆ ಒಂದೇ ಪ್ರಶ್ನೆ ನಂದು. ಇದನ್ನು ತೋರಿಸ್ತಿರೋ ಉದ್ದೇಶ ಇಷ್ಟೇ, ಆ ಮಗುಗೆ ಬೇಕಾಗಿರೋದು ಬರೋಬ್ಬರಿ 16 ಕೋಟಿ ರೂಪಾಯಿ. ಅದನ್ನು ನನ್ನ ಕೈಯಿಂದ ಅಂತೂ ಕೊಡೋದಕ್ಕೆ ಸಾಧ್ಯ ಇಲ್ಲ, ಅಥವಾ ಸಣ್ಣ ಪುಟ್ಟ ಕೂಲಿ ಕೆಲಸ ಮಾಡೋರು ಒಂದೇ ದಿನಕ್ಕೆ ತಂದು ಕೊಡೋದಕ್ಕಂತೂ ಸಾಧ್ಯ ಇಲ್ಲ. ಹನಿ ಹನಿ ಕೂಡಿದ್ರೆ ಹಳ್ಳ ಅಂತಾರೆ. ನೀವೆಲ್ಲರೂ ಕೂಡ ದುರ್ಚಟಗಳನ್ನ ಮಾಡೋಂಥ ವ್ಯಕ್ತಿಗಳು ಸಹಾಯ ಮಾಡಿದ್ರೂ ಸಾಕು. ಬೀಡಿ ಸೇದೋರು, ಸಿಗರೇಟ್ ಸೇದೋರು, ಅಥವಾ ಎಣ್ಣೆ ಹೊಡೆದು ಖಾಲಿ ಮಾಡೋಂಥವ್ರು, ಇಸ್ಪೀಡ್ ಆಡೋವಂಥವ್ರು, ಆ ದುರ್ಚಟಗಳಿಗೆ ಸಾವಿರಾರು ರೂಪಾಯಿ ದುಡ್ಡು ಖರ್ಚು ಮಾಡೋಂಥವ್ರು ಕನಿಷ್ಠ ಪಕ್ಷ 1 ರೂಪಾಯಿ 2 ರೂಪಾಯಿ ಹಾಕಿದ್ರೂ ಎಷ್ಟೋ ಸಹಾಯ ಸಿಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಕೂಡ ಸಹಕರಿಸಿ. ಸೊ ನಮ್ಮ ಒಂದು ಆಶ್ರಮದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತಾವು ಹೇಳಿದ್ರಿ ದೊಡ್ಡ ವ್ಯಕ್ತಿಗಳು ಯಾರು ಬಂದು ಸಹಾಯ ಮಾಡೋದಿಲ್ಲ ಅಂತ. ಇವತ್ತು ತನಕ ನಮಗೆ ಸಹಾಯ ಮಾಡಿರೋರೆಲ್ಲ ಬೇಕಾದ್ರೆ ಫೋನ್ಪೇ, ಗೂಗಲ್ ಪೇ ಅಥವಾ ಇನ್ನೊಂದು ಅಕೌಂಟ್ಗೆ ಹಾಕಿರೋರು ಎಲ್ಲರೂ ನಮ್ಮ ಮಿಡಲ್ ಕ್ಲಾಸ್ ಜನಗಳೇ. ಅದು ಬಿಟ್ಟು ಯಾರೂ ಇಲ್ಲ.
ಸಹಾಯ ಮಾಡಿದವರೆಲ್ಲರೂ ತಮ್ಮ ಥರನೇ ಇದು ಮಾಡಿ ಸಹಾಯ ಮಾಡಿದ್ದಾರೆ ಸರ್.
ಟ್ಯಾಕ್ಸಿ ಚಾಲಕ ಜನಸ್ನೇಹಿ ಯೋಗೇಶ್ ಕೆಲಸಕ್ಕೆ ಎಲ್ಲೆಡೆ ಶ್ಲಾಘನೆ.
ಇದು ದೊಡ್ಡ ಹಾಸಿಗೆಗೆ ಹೇಳ್ಕೊತಿದ್ದಾರೆ ಅಂತನಾದರೂ ಅಂದ್ಕೊಳ್ಳಿ ಜನ, ನನಗೆ ಪರವಾಗಿಲ್ಲ. ಇದೇ ನಮಗೆ ದೊಡ್ಡ ಬೆಟ್ಟ. ಇದೊಂದು ಬೆಟ್ಟವನ್ನು ಭಗವಂತ ಸರಿಸ್ತಾ ಅಂದರೆ ನೀವು ಹೇಳ್ದಂಗೆ ಒಂದು ಮಿಡಲ್ ಕ್ಲಾಸ್ ನೆಮ್ಮದಿಯಾಗಿ ಜೀವನ ಮಾಡೋಷ್ಟು ಎಷ್ಟು ಬೇಕೋ ಭಗವಂತ ನಮ್ಗೆ ಅದನ್ನು ಕೊಟ್ಟಿದ್ದಾನೆ. ಅದರಲ್ಲೂ ಒಂದಿಷ್ಟು ಅಂತ ಎತ್ತಿಟ್ಟು ನಾನು ನಿಮ್ಮ ದೇವರ ಮಕ್ಕಳಿಗೆ ಸಹಾಯ ಮಾಡೋಕ್ಕೆ ಖಂಡಿತವಾಗಿರ್ತೀವಿ.
Thank you, thank you ಅಮ್ಮ, ಒಳ್ಳೇದಾಗಲಿ ಅಮ್ಮ.
ನೀವೆಲ್ಲರೂ ನಮಗೆ ಆಶೀರ್ವಾದವಾಗಿ, ಮಗುಗೆ ಬೆಂಬಲವಾಗಿ ಸದಾ ಅದು ಟ್ರೀಟ್ಮೆಂಟ್ ಆಗಿ ಅವಳು ದೊಡ್ಡವಳಾಗೋವರೆಗೂ ನಿಂತಿರಿ, ಅವಳಿಗೆ ಆಶೀರ್ವಾದ ಮಾಡಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀನಿ.
Thank you, thank you. ಅಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗಲಿ, ದೇವ್ರು ಒಳ್ಳೇದು ಮಾಡಲಿ.
ಮಗು ಹುಷಾರಾದಮೇಲೆ ತಮ್ಮ ಆಶ್ರಮಕ್ಕೆ ನಾವೇ ಮಗು ಕರ್ಕೊಂಬಂದು ನಮ್ಮ ಕೈಲಿ ಏನಾಗುತ್ತೋ ಸಹಾಯನ ಖಂಡಿತ ಮಾಡ್ತೀವಿ ಸರ್.
Thanks thanks ಅಣ್ಣ.
ಅದರಲ್ಲಿ
ಜನಸಾಮಾನ್ಯರಿಗೆ ಸ್ಪಂದಿಸುವಂತೆ ಮನವಿ ಮಾಡಿದ ಯೋಗೇಶ್.
ಸೊ ದಯವಿಟ್ಟು ಕೈ ಮುಗಿದು ಬೇಡ್ಕೊಳ್ತೀನಿ, ಸಹಾಯ ಮಾಡಿ. ದೇವ್ರ ಮಕ್ಕಳಿಂದ ಬಂದಿದೆ ಅಂದರೆ ನೀವು ಪುಣ್ಯ ಮಾಡಿದ್ದೀರ ಅಂತಲೇ ಅರ್ಥ. ಸೊ ಅಲ್ಲಿ
ನಾವು ಇರೋ
ಅದೇ ಅಂದ್ಕೊಂಡೆ ಸರ್, ಯಾವುದೋ ಜನ್ಮದ ಆ ಋಣ ನನಗೆ ಇವತ್ತು ಇಲ್ಲಿ ಬಂದಿದೆ. ಇದಕ್ಕೆ ನಾನು ಬೆಲೆ ಕಟ್ಟೋಕ್ಕಾಗಲ್ಲ. ಇದಕ್ಕೆ ನಾನು ಇನ್ನೆಷ್ಟೇ ಕೋಟಿ ವಾಪಸ್ ಕೊಟ್ಟರು ಈ ಋಣ ನಾನು 7 ಜನ್ಮಕ್ಕೂ ತೀರ್ಸೋಕ್ಕಾಗಲ್ಲ.
ಆಯ್ತಮ್ಮ, ಒಳ್ಳೇದಾಗಲಿ ಅಮ್ಮ.
ಬದುಕಿರೋ ತನಕ ನಾವು ಮರೆಯಲ್ಲ ಸರ್.
ಪ್ರೀತಿಯ ತೋರಿಸೋ ಮನುಜ ಬಿಟ್ಟು ದೈವವು ಬೇರೆಲ್ಲಿದೆ? ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ?
ಇಲ್ಲಿ QR code ಇದೆ. ಈ QR ಕೋಡ್ಗೆ ನಿಮ್ಮ ಕೈಲಿ ಸಹಾಯ ಮಾಡೋಕ್ಕಾಗುತ್ತೋ ಖಂಡಿತ ಮಾಡಿ. ಆ ಮಗು ನಮ್ಮ ಕೀರ್ತನನ್ನ ಉಳಿಸ್ಕೊಳ್ಳೋ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡೋಣ.